ಹೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು.
Hello city, hello city.
ಬಂದ್ರೆ ಮಾವ?
ಎಷ್ಟೊಂದು ಹೆದರುವೆ ಚಕೋರಿ, ಇದೀಗ ಕರೆದಿಯಲ್ಲ ಮಾವ ಎಂದು. ಈ ನಿನ್ನ ಮುದ್ದಾದ ತುಟಿಯನ್ನ ಇನ್ನು ಒಂದೇ ಒಂದು ಸಾರಿ ಕರಿ ನೋಡೋಣ ಮಾವ ಎಂದು.
ಹೇ ಮಿಸ್ಟರ್, ಕನಸು ಕಾಣುವುದಕ್ಕೆ ಹೋಗಬೇಡ. ನಾನು ನನ್ನ ಸಂಗಮೇಶ್ ಮಾವ ಬಂದಿರಬಹುದು ಅಂತ ತಿಳಿದುಕೊಂಡು ಬಂದ್ರ ಮಾವ ಅಂತ ಕೇಳಿದೆ. ಆದ್ರೆ ತಿರುಗಿ ನೋಡಿದಾಗ ಗೊತ್ತಾಯ್ತು, ನಿರ್ಲಜ್ಜ ಮನಸ್ಸಿರುವ ಸ್ವಭಾವದವನು ನೀನು ಅಂತ. ಏಯ್, ನನ್ನನ್ನು ಮುಟ್ಟಿ ಮಾತನಾಡುವಷ್ಟು ಧೈರ್ಯ ಬಂತೇನು ನಿನಗೆ?
<laughs> ಧೈರ್ಯ ಆ? <laughs> ಲೇ ಹುಚ್ಚು ಎಣ್ಣೆ, ಜೋಜಿಬಿ ಜೋಜಿಬಿ, ನಿನ್ನಂತ ಹೆಣ್ಣನ್ನು ಮುಟ್ಟಲು ಧೈರ್ಯ ಬೇಕಾ ನನಗೆ? ಹಟಕ ಬಿದ್ದ ಎಷ್ಟೋ ಚಂದುಳ್ಳ ಚೆಲುವೇರ ಪೋಲಿಗೆ ಘಟ ಶರ್ಪವಾಗಿ ಅವರ ಬೋಳಿನಲ್ಲಿ ಅಡಿ ಇಟ್ಟು ಮುಡಿ ಮಾಡಿ ಬಿಸಾಕಿ ಬಿಡುವ ಈ ಪ್ರತಾಪನಿಗೆ ಧೈರ್ಯ ಇದೆ ಅಂತ ಕೇಳ್ತೀಯಲ್ಲ, ನಾನು ಮನಸ್ಸು ಮಾಡಿದರೆ ಅರಕ್ಷಣದಲ್ಲಿ ನಿನ್ನನ್ನು ಇಲ್ಲೇ ಮಲಿನ ಮಾಡಿ ಬಿಡುತ್ತೇನೆ. ಆಗ ಆಗ ನೋಡುವಂತೆ ನನ್ನ ಧೈರ್ಯನ.
ಹೇ, ನನ್ನನ್ನು ಯಾರು ಅಂತ ತಿಳಿದುಕೊಂಡಿದೀಯ ನೀನು? ಬೇಡಿದವರಿಗೆ ಹುಲಿಯ ಹಾಲನ್ನೇ ತಂದು ಕೊಡಬಲ್ಲ ನನ್ನ ಮಾವಂದಿರ ಏಕೈಕ ಸೊಸೆ. ಅದು ಅಲ್ಲದೆ ನಾನು ಅವರ ಪಾಲಿಗೆ ಮುದ್ದಿನ ಸೊಸೆ ಅಂತ ನನ್ನ ಮೇಲೆ ಕೆಣಕೋದಕ್ಕೆ ಬರುತ್ತಿದೆಯಲ್ಲ. ಏಯ್, ನೀನೇನು ಮನುಷ್ಯನ? ಏಯ್, ಅಷ್ಟೊಂದು ಶೂರತನ ಅನ್ನೋದು ನಿನಗಿದ್ರೆ ನನ್ನ ಮಾವಂದಿರ ಹತ್ತಿರ ಹೋಗಿ ತೋರಿಸು ಈ ನಿನ್ನ ಪೌರುಷತನವನ್ನು.
ಲೇ ಬಡಿವಾರದ ಹೆಣ್ಣೆ, ನಿನ್ನ ಮಾವ ಒಬ್ಬನೇ ಗಂಡಸು, ನಾವೆಲ್ಲ ಬಳೆ ತೊಟ್ಟು ತಿರುಗುವರೆಂದು ತಿಳಿದಿರುವೆ ಆ ಹುಚ್ಚು ಎಣ್ಣೆ. ಚಲ್ದುಳ್ಳೆ ನಿಮ್ಮಂತ ಚಂದುಳ್ಳೆ ಚೆಲುವೆಯರ ಚೊಡನೆ ಚೆಲ್ಲಾಟ ಆಡುವುದಂದರೆ ಈ ಪ್ರತಾಪನಿಗೆ ಪಂಚ ಪ್ರಾಣ. ನಿನ್ನ ಮಾವನಷ್ಟೇ ಅಲ್ಲ, ನಿನ್ನನ್ನು ಸೃಷ್ಟಿದ ಶಿವನೇ ದರೆಗಿಳಿದು ಬಂದರು ತಾಳುವಷ್ಟು ತಾಳಮೆ ನನಗಿಲ್ಲ. ಬಾರಲೆ ಕೋಮಲ.
ಏಯ್! ಹುಟ್ಟಿಸಿದ ದೇವರನ್ನೇ ಅಲ್ಲಗಳೆದು ಮಾತನಾಡ್ತಾ ಇದೀಯಲ್ಲ, ನೀನೇನು ಮನುಷ್ಯನು, ಮೃಗನೋ ಅಥವಾ ಪಿಶಾಚಿನೋ ನೀನು? ಏಯ್ ಪಾಪಿ, ನೀನು ಕರೆದ ತಕ್ಷಣ ಬಂದು ಸೆರಗು ಹಾಸುವುದಕ್ಕೆ ನಾನೇನು ಸೂಳೆ ಅಲ್ಲ. ಮಾನವಂತ ಮಾನವಂತ ಮನೆತನದ ಮಗಳು ನಾನು.
ಮಾನವಂತರ ಮಗಳ ಆ? ಎಲ್ಲಿದ್ದಾರೆ ಈ ಕಲಿಯುಗದಲ್ಲಿ ಮಾನವತೆಯರು? ಗಂಡನನ್ನು ಕೆಲಸಕ್ಕೆ ಕೆಡವಿ ಮಿಂಡನೊಡನೆ ಕಾಮದಾಹವನ್ನು ತೀರಿಸಿಕೊಂಡು ಬರುವ ಹೆಣ್ಣುಗಳೇ ಈ ಸಮಾಜದಲ್ಲಿ ತುಂಬಿ ತುಳುಕುತ್ತಿರುವಾಗ ಎಲ್ಲಿಂದ ಬರುತ್ತಾರೆ ಮಾನವತೆಯರು? ನೋಡು, ನಿನ್ನ ಗೊಡ್ಡ ತತ್ವದ ಪುರಾಣಗಳು ನನಗೆ ಬೇಕಾಗಿಲ್ಲ. ಸುಮ್ಮನೆ ಬಂದು ನನ್ನ ತೋಳ ತೆಕ್ಕೆಯಲ್ಲಿ ಬಂದಿಯಾಗು ಬಾ ಬಾ.
ಏ ಪ್ರತಾಪ್, ಒಂಟಿಯಾಗಿ ಸಿಕ್ಕ ಹೆಣ್ಣುಗಳ ಮೇಲೆ ನಿನ್ನ ಕಾಮತೃಷವನ್ನು ತೀರಿಸಿಕೊಳ್ಳಲು ಹೊರಟಿದೀಯಾ ಗೋಮುಖ ವ್ಯಾಘ್ರನೇ?
ಏ ಸಂಗಮೇಶ, ವ್ಯರ್ಥ ಮಾತನಾಡಿ ನನ್ನ ಪಿತ್ತನೆತ್ತಿಗೇರಿಸಬೇಡ. ಇವತ್ತು ನೀನು ಬಂದು ಇವಳು ಮಾನ ಕಾಪಾಡುದೆ, ಮುಂದೊಂದು ದಿನ ಇವಳನ್ನು ಕದ್ದು ಮುದ್ದೋಡದೆ ಹೋದರೆ ನನ್ನ ಹೆಸರು ಪ್ರತಾಪನೇ ಅಲ್ಲ. ಯಾವ ಸಾಮರ್ಥ್ಯ ನನಗಿದೆ.
ಮೋಚಲೆ ಬಾಯಿನ. ಅತಿಯಾಗಿ ಜಂಬ ಕೊಚ್ಚಿಕೊಂಡ್ರೆ ಮಿತಿ ಮೀರಿ ಹೋದಿತು. ಯಾವುದಕ್ಕೆ ಆಗಲಿ ನಿನಗೊಬ್ಬನಿಗಿದೆ ಎಂದು ತಿಳಿಬೇಡ ಸಾಮರ್ಥ್ಯ. ಕೆಟ್ಟ ಕೆಲಸಕ್ಕೆ ಕೈ ಹಾಕುವ ನಿನಗೆ ಇಷ್ಟು ಧೈರ್ಯ ಇರ್ಬೇಕಾದ್ರ ಕೆಟ್ಟವರನ್ನು ಮೆಟ್ಟಿ ಮೆರೆದು ಅಟ್ಟ ಹಾಕುವ ನಮಗೆ ಎಷ್ಟು ಇರಬೇಕು ಸಾಮರ್ಥ್ಯ.
ಇರಲಿ, ನಿನ್ನ ಸಾಮರ್ಥ್ಯ ನಿನ್ನಲ್ಲೇ ಇರಲಿ, ನನ್ನ ಸಾಮರ್ಥ್ಯ ನನ್ನಲ್ಲೇ ಇರಲಿ. ಹೊತ್ತು ಹೊತ್ತು ಬಂದಾಗ ಯಾರು ಯಾರು ಮೆಟ್ಟಿ ನಿಲ್ಲುತ್ತಾರ ನೋಡೋಣ. ಸಂಗಮೇಶ, ಇದು ಶಾಂಪಲ್ ಅಂತ ತಿಳಿದುಕೋ. ಬರುತ್ತೇನೆ.
ಕೊಚ್ಚುವ ಉತ್ತರ ಕುಮಾರ ವಂಶದ ಮನ್ರಿ, ಎಷ್ಟು ಕಾಯ್ತೀಯೋ ಕಾದು ನೋಡು, ಆಗ ನಿನಗ ಬರುವುದು ಹೊತ್ತಲ್ಲ, ನಿನ್ನ ಸರ್ವನಾಶದ ಕುತ್ತು ಅನ್ನೋದು ನಿನಗೇನೋ ಗೊತ್ತು ಕತ್ತೆ ಮಗನೇ.
ಸಂಗಮೇಶ್ವರ, ಯಾಕೆ ನೀವು ಈ ರೀತಿ ತಡ ಮಾಡಿ ಬಂದ್ರಿ? ನೀವು ಬೇಗ ಬಂದಿದ್ರೆ ಇಂಥ ಕುದ್ದೇ ಬರ್ತಾ ಇರ್ಲಿಲ್ಲ ನನಗೆ.
ಹುಚ್ಚಿ, ಇದ್ಯಾವ ಕೂತು ಹೋಗ್ಲಿ ಬಿಡು. ನಿಂಗೆ ಪರ್ಸನಲ್ ಬರಲು ಯಾಕೆ ಹೇಳಿದೆ ಗೊತ್ತಾ?
ಯಾಕೆ ಅಂತ ನೀವು ಹೇಳಿದ್ರೆ ತಾನೇ ನನಗೆ ಗೊತ್ತಾಗೋದಕ್ಕೆ ಸಾಧ್ಯ.
ಹೇಳ್ತೀನಿ ಗಿರಿಜಾ, ಹೇಳ್ತೀನಿ. ಈ ನಾನು ಏನು
ಹಾ, ಯಾವ ವಿಷಯ ಅಂತ ಹೇಳಿ.
ಇರ್ಲಿ, ನಾನು ಯಾವ ವಿಷಯ ಹೇಳ ಬಂದೆ ಗೊತ್ತಾ?
ಯಾವ್ದು ಅಂತ ಹೇಳ್ರಿ, ಗೊತ್ತಾಗತ್ತೆ.
ನನಗೆ ಆರ್ಮಿಯಲ್ಲಿ ಟ್ರೈನಿಂಗ್ ಆರ್ಡರ್ ಬಂದಿದೆ. ನಾನು ನಾಳೆನೇ ಆರ್ಮಿಗೆ ಹಾಜರಾಗಬೇಕು, ಗೊತ್ತೇನು? ಯಾಕೆ ಗಿರಿಜಾ ಮೌನಿಯಾಗಿ ನಿಂತಿಯಲ್ಲ, ಸಂತೋಷವಾಯ್ತೋ ಇಲ್ಲ ದುಃಖ ಆಯ್ತು?
ಎಂಥ ಮಾತು ಕೇಳ್ತಾ ಇದ್ದೀರಿ ಮಾವ? ಬೇವು ಮತ್ತು ಬೆಲ್ಲವನ್ನು ಎರಡನ್ನೂ ನನ್ನ ಮುಂದೆ ಇಟ್ಟು ನಿನಗೆ ಸಿಹಿ ಆಗಿದೆಯೋ ಕಹಿ ಆಗಿದೆಯೋ ಅಂತ ಕೇಳಿದ್ರೆ ನಾನು ಏನು ಅಂತ ಹೇಳ್ಬೇಕು? ನೀವು ನೌಕರಿಗೆ ಹೋಗ್ತೀರಿ ಎಂಬ ಸಿಹಿ ಒಂದು ಕಡೆ ಆದ್ರೆ ನಿಮ್ಮನ್ನು ನಾನು ಅಗಲಿ ಇರ್ಬೇಕಿಲ್ಲ ಎಂಬ ನೋವು ತುಂಬಾ ಕಾಡ್ತಾ ಇದೆ ಮಾವ ನನ್ನನ್ನ.
ಹುಚ್ಚಿ, ಅದೇ ಹುಚ್ಚಿ, ಇರ್ಲಿ ಬಿಡು, ನಾನೇನು ಬಹಳ ದಿನ ಹೋಗಲ್ಲ. ಆದಷ್ಟು ದಿನ ಜಲ್ದಿ ಬಂದು ನಿನ್ನ ಕೊರಳಿಗೆ ಒಂದು ಕರಿಮಣಿ ಸರವನ್ನು ಕಟ್ಟಿ ನನ್ನ ಮನದೊಳತೆಯಾಗಿ ಮಾಡಿಕೊಳ್ತೀನಿ. ಇರ್ಲಿ, ಒಂದು ಹಾಡನ್ನು ಹಾಡು.
ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾರೆ.
ಬಳಿ ಬಂದು ಸಿಹಿ ಮತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನಿವಾರಣ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಾನಿ ಉಸಿರಾದಿನಿ, ನೀಡೋ ನೀಡು.
ಒಂದು ಸಿಹಿಯಾದ ಮುತ್ತನ್ನು ಕೊಡುಬಾರೆ.
ಅದು ಆಮೇಲೆ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರನ ಸನಿಹಕ್ಕೆ.
ಕನಸೆಲ್ಲವೋ ಕನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು.
ಹೇ ಹೇ ಲಾ ಲಾ ಲಾ, ಹೇ ಹೇ ಲಾ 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 ಲಾ.
ಕನಸೆಲ್ಲವೋ ಕನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು.
ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಳಿ ಬಂದು ಸಿಹಿ ಮುತ್ತು ನೀಡು.
ಅಗ್ನಿ ಸಾಕ್ಷಿ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ಸನಿಹಕ್ಕೆ. ಈ ಪ್ರೇಮದ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದಿನಿ. ಈ ಪ್ರೇಮದ ಕವಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದಿನಿ. ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಲಾ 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 ಲಾ.
ಬಾ ಬೇಗ, ಮಳಿ ಬರ್ತಾ ಇದೆ, ಒಂದು ಮುತ್ತು ಕೊಡುವಾರೆ.
ಏನು ಮುತ್ತು ಕೊಡ್ಬೇಕಾ? ಛೇ ಛೇ, ಇಲ್ಲಿ ಬೇಡಪ್ಪ. ಯಾಕೆಂದ್ರೆ ನನಗೆ ತುಂಬಾ ನಾಚಿಕೆ ಆಗೈತೆ. ಅಲ್ಲಿ ಮರದ ಹತ್ತಿರ ಹೋಗಿ ಅಲ್ಲಿ ಕೊಡ್ತೀನಿ, ಬನ್ನಿ ಹೋಗೋಣ.
ಅಪ್ಪೋ.